ಹನುಮಂತನ ಆಟವನ್ನ ಮೆಚ್ಕೊಂಡಿದ್ದಾರೆ ಋತ್ವಿಕ್ ಅವರು. ಋತ್ವಿಕ್ ಅವರು Ramachari ಮೂಲಕ ತುಂಬಾ ಹೆಸರುವಾಸಿಯಾಗಿದ್ದಾರೆ. ಅವರು ಕೂಡ ಬಿಗ್ ಬಾಸ್ನ ನೋಡ್ತಾ ಇದ್ದಾರೆ. ಮುಖ್ಯವಾಗಿ ಅವರು ನೋಡುವುದೇ Sudeep ಸರ್ಗೋಸ್ಕರ. ವೀಕೆಂಡ್ ಬಂತು ಅಂದ್ರೆ Sudeep ಸರ್ನ ತುಂಬಾ ಜನ ಇಷ್ಟಪಡ್ತಾರೆ, ನೋಡಬೇಕು ಅಂತಾನೆ ಕಾಯ್ತಾ ಇರ್ತಾರೆ, ಟಿವಿ ಆನ್ ಮಾಡ್ತಾರೆ. ಅದೇ ರೀತಿ ಋತ್ವಿಕ್ ಅವರು ಕೂಡ ವೀಕೆಂಡ್ ಅಂತೂ ಮಿಸ್ ಮಾಡೋದೇ ಇಲ್ಲ, Sudeep ಸರ್ ಬರ್ತಾರೆ ಅಂತ. ಅವರ ಸ್ಟೈಲ್ ನೋಡಿದ್ರೆ ಋತ್ವಿಕ್ ಅವರಿಗೆ ತುಂಬಾ ಇಷ್ಟ. ಮುಂಚೆಯಿಂದಲೂ ಕೂಡ ಅವರು ದೊಡ್ಡ ಅಭಿಮಾನಿ. ಇನ್ನುಳಿದಂತೆ ಕಂಟೆಸ್ಟೆಂಟ್ಸ್ಗಳನ್ನ ನೋಡೋದಾದ್ರೆ ಹನುಮಂತ ಅಂದ್ರೆ ಋತ್ವಿಕ್ ಅವರಿಗೆ ತುಂಬಾನೇ ಇಷ್ಟ. ಮತ್ತೆ ಆಟ ಚೆನ್ನಾಗಿದೆ, ಆಟವನ್ನು ಕೂಡ ಲೈಕ್ ಮಾಡಿದ್ದಾರೆ. ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ, ಜನರ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿದ್ದಾರೆ. ಆದಷ್ಟು ಬೇಗ ಇವರು ಫಿನಾಲೆಗೆ ಬರಲಿ, ಇವರನ್ನ ಫಿನಾಲೆಯಲ್ಲಿ ನೋಡೋಕ್ಕೆ ನಾವು ಕೂಡ ವೆಯ್ಟ್ ಮಾಡ್ತಾ ಇದೀವಿ. ಆಲ್ the best ಅಂತ ಕೂಡ ಶಬಾಷ್ ಅಂತ ಹೊಗಳಿದ್ದಾರೆ, ವಿಶಸ್ಸನ್ನ ಕೂಡ ತಿಳಿಸಿದ್ದಾರೆ. Ramachari serial ಹೀರೋ ಋತ್ವಿಕ್ ಅವರು ತುಂಬಾ ಅದ್ಭುತವಾದಂಥ ನಟ. Ramachari serial ಹೀರೋ ಋತ್ವಿಕ್ ಎಷ್ಟು ಚೆನ್ನಾಗಿ ಈಗ ಅಭಿನಯ ಮಾಡ್ತಿದ್ದಾರೆ ನೋಡ್ತಿರ್ಬೋದು. ಸುಮಾರು ಒಂದು 3 ವರ್ಷಗಳಿಂದ Ramachari ಬರುತ್ತಿದ್ದು ಒಂದೊಳ್ಳೆ ರೇಟಿಂಗ್ TRPಯನ್ನು ಕೂಡ ಪಡೆದುಕೊಂಡಿದೆ. ಇನ್ನುಳಿದಂತೆ ಬೇರೆ ಬೇರೆ ಜಾಹೀರಾತುಗಳಲ್ಲೂ ಸಹ ಋತ್ವಿಕ್ ಅವರು ಕಾಣಿಸ್ಕೋತಾ ಇರ್ತಾರೆ. ಸಿನಿಮಾಗೆ ಎಂಟ್ರಿ ಕೊಡಬೇಕು ಎಂಬುದು ಋತ್ವಿಕ್ ಅವರ ಒಂದು ಬಹುದೊಡ್ಡ ಆಸೆ. ಫ್ಯೂಚರ್ನಲ್ಲಿ ಇವರು ಕೂಡ ಸಿನಿಮಾಗೆ ಎಂಟ್ರಿ ಕೊಡಲಿ ಅಂತ ಎಲ್ಲರೂ ಕೂಡ ವಿಶ್ ಮಾಡೋದನ್ನ ಮರಿಬೇಡಿ. ಇತ್ತೀಚೆಗಷ್ಟೇ ಈ ಸೀಸನ್ ಅಲ್ಲಿಯೂ ಕೂಡ Ramachari ಮತ್ತೆ ಚಾರು ಬಿಗ್ ಬಾಸ್ ಮನೆ ಒಳಗಡೆ ಸಹ ಬಂದಿದ್ರು. ಅವರು ಕೂಡ ತುಂಬಾನೇ ಖುಷಿ ಪಡ್ತಾರೆ ಹನುಮಂತನ ಆ ಒಂದು ಆಟವನ್ನ ನೋಡಿ. ಅವರು ಕೂಡ ಹನುಮಂತನನ್ನ ಅಲ್ಲಿ ಒಳಗಡೆ ಹೋದಂತ ಟೈಮಲ್ಲಿ ಮಾತನಾಡಿಸ್ತಾರೆ, ವಿಶೇಷ ಕೂಡ ತಿಳಿಸಿ ಬರ್ತಾರೆ.